ಮಾಜಿ
ಮದ್ದೂರು ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಕೋಕಿಲಾ ಅರುಣ್ ಕುಮಾರ್ ರವರು ಅಕ್ರಮವಾಗಿ ಪುರಸಭೆ ವ್ಯಾಪ್ತಿಯ ತಾವು ಚುನಾಯಿತರಾಗಿರುವ 5ನೇ ವಾರ್ಡ್ನಲ್ಲಿ ತಮ್ಮ ಹೆಸರಿನಲ್ಲಿರುವ ಆರ್ಟಿಸಿ ಲ್ಯಾಂಡ್ ರೆವೆನ್ಯೂ ನಿವೇಶನಕ್ಕೆ ಅಕ್ರಮವಾಗಿ ಗೊರವನಹಳ್ಳಿ ಪಂಚಾಯಿತಿಯಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರಕ್ಕೆ ಹಾಗೂ ಪುರಸಭೆಗೆ ತೆರಿಗೆ ಹಣ ವಂಚನೆ ಮಾಡಿ ರೆವೆನ್ಯೂ ಸ್ವತ್ತಿಗೆ ಅಕ್ರಮವಾಗಿ 11ಎ ಬೋಗಸ್ ಖಾತೆ ಮಾಡಿಸಿಕೊಂಡು ಮುತ್ತೂಟ್ ಫೈನಾನ್ಸ್ನಿಂದ 31 ಲಕ್ಷ ಸಾಲ ಪಡೆದುಕೊಂಡು ಅಕ್ರಮ ಮಾಡಿರೋ ಬಗ್ಗೆ ದಾಖಲೆ ಸಮೇತ ಬಿಡುಗಡೆ ಮಾಡಿದ ದಲಿತ ಮುಖಂಡರು.
ಮಾಡಬೇಕಾದಂತ ಜವಾಬ್ದಾರಿ ಮುಖ್ಯಾಧಿಕಾರಿಗಳಲ್ಲಿತ್ತು. ಇವರು ಅದು ಮಾಡಲಿಲ್ಲ. ಪುರಸಭಾ ಅಧ್ಯಕ್ಷರು MLA ಅವರ ಒತ್ತಡಕ್ಕೆ ಮಣಿದು ಏಕಾಏಕಿ ಪತ್ರ ಬರೀತಾರೆ, ಅವನು ಏಜೆನ್ಸಿಯನ್ನು ತೆಗೆದಾಕ್ತಾನೆ. ಇದು ಸರಿಯಲ್ಲ. ಜೊತೆಗೆ ಇವನು ಮಾಡಿರೋ ಅಪರಾಧನೇ ಕ್ರಿಮಿನಲ್ ಅಪರಾಧ ಅನ್ನೋದಾದ್ರೆ, ಈಗ ನಮ್ಮ ಸಮಾನ ಮನಸ್ಕರ ವೇದಿಕೆಯ ಲಕ್ಷ್ಮಣ್ ಚೀರ್ನಳ್ಳಿ ಅವರು ಒಂದು ದಾಖಲೆಯನ್ನ ಕೊಟ್ಟರು. ಅವರಿಗೆ ಒಂದು ದಾಖಲೆ ಬಂದಿದೆ. ಏನು ಹಾಲಿ ಅಧ್ಯಕ್ಷರಾಗಿದ್ದಾರೆ ಕೋಕಿಲ ಅರುಣರವರು, ಅವರ ಮೇಲೆ ಬಂದಿರುವಂತ ಗಂಭೀರ ಆರೋಪ ಏನು, ಮದ್ದೂರು ಸರ್ವೆ ನಂಬರ್ ಅಲ್ಲಿ 61 ಸರ್ವೆ ನಂಬರ್, ಅದರಲ್ಲಿ ಜಾಹಿದ್ ಪಾಸ ಅವರ ಹೆಸರಲ್ಲಿ 2.5 ಕುಂಟೆ ಜಾಗವನ್ನು ಅವರ ಪತಿ ಅರುಣ್ ಕುಮಾರ್ ಅವರು ಸೇವೆ ಮಾಡ್ಕೋತಾರೆ 24 ಲಕ್ಷಕ್ಕೆ. 10 ಲಕ್ಷ ಅಡ್ವಾನ್ಸ್ ಕೊಟ್ಟು ಅದನ್ನ 3 ತಿಂಗಳಿಗೆ ರದ್ದು ಮಾಡಿಕೊಂಡು ತಮ್ಮ ಹೆಂಡತಿ ಹೆಸರಿಗೆ ಮಾಡ್ತಾರೆ, ವರ್ಗಾಯಿಸ್ತಾರೆ, ಕ್ರಯ ಆಗುತ್ತೆ, ಅವ್ರ ಹೆಸರು ಖಾತೆ ಇದೆ ಅಂತ ನಮ್ಮ ಲಕ್ಷ್ಮಣ್ ಅವರು ಹೇಳಿದ್ರು. ಈಗ ಅದರಲ್ಲಿ ನಾವು ಪರಿಶೀಲನೆ ಮಾಡಿದಾಗ ಸರ್ಕಾರಕ್ಕೆ ತೆರಿಗೆ ವಂಚಿರುವುದು ಪಕ್ಕ ಗೋಚರವಾಗುತ್ತದೆ. Is A cheating case ಹಾಕ್ಬೇಕಾಗ್ತದೆ. 420 ಕೇಸನ್ನ ನಾವು ಫೈಲ್ ಮಾಡಬೇಕಾಗ್ತದೆ, ಕಾನೂನಾತ್ಮಕ ಹೋರಾಟವನ್ನು ಮಾಡಬೇಕಾಗ್ತದೆ. ಇದು ಯಾರು ಕ್ರಿಮಿನಲ್ ಮಾಡಿರೋದು? ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು. ನಂತರ ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಕೊಡ್ತಾರೆ. ಗ್ರಾಮ ಪಂಚಾಯತ್ ಅರ್ಜಿ ಕೊಟ್ಟಾಗ ಈ ಸಲ ಈ ಖಾತೆ ಮಾಡಕ್ಕೆ ಅರ್ಜಿ ಕೊಡ್ತಾರೆ. ಅಲ್ಲಿ RTCಯಲ್ಲಿ 2015ರಲ್ಲಿ ಏನು RTCಯಲ್ಲಿ 2.5 ಕುಂಟೆ ಕ್ರಯ ಆಯಿತು, ಅದು RTCಯಲ್ಲೇ ಇರಬೇಕು. ಗ್ರಾಮ ಪಂಚಾಯತಿಯ ಅಧಿಕಾರಿಗಳಿಗೆ ಇವರು ಪ್ರಭಾವ ಬೀರಿ ಆಮಿಷ ಒಡ್ಡಿ ಅದನ್ನ ಈ 11A ಖಾತೆ ಆಗಿರ್ತದೆ.
ಲೆವೆನ್ ಯಾಕೆ ಅಂತ ಮಾಡಬೇಕಾದ್ರೆ ಅಲಿಲೇಷನ್ ಆಗಿರ್ಬೇಕು, ಅನ್ಯಕ್ರಾಂತಿ ಆಗಿರ್ಬೇಕು. ಆ ನಂತರ ಅದಕ್ಕೆ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೊಂಡು ಅದನ್ನ ಈ ಖಾತೆ ಮಾಡ್ತಾರೆ. ಇದು is legal. ಇವ್ರೇನ್ ಮಾಡ್ತಾರೆ, ಅಲ್ಲೇ ಒಂದು ಗೊರವನಹಳ್ಳಿ ಯಾವ್ದೋ ಕೃಷ್ಣೇಗೌಡ ಅನ್ನೋ ಹೆಸರಲ್ಲಿ ಸರ್ವೆ ನಂಬರ್ 72 ಇರ್ತದೆ. ಆ 72 ಸರ್ವೆ ನಂಬರ್ ಯಾವ್ದೋ ಒಂದು ಅಲಿಯೇಷನ್ ಕಾಪಿ ಹಳೇದಿರ್ತದೆ. ಅದನ್ನ ಫೋರ್ಜರಿ ಡೂಪ್ಲಿಕೇಟ್ ದಾಖಲಾತಿ ಹಾಕಿ ಮದ್ದೂರು ಸರ್ವೆ ನಂಬರ್ 61 ಅಲ್ಲಿ ಹಾಕಿರೋದು ಒಳಗೆ 72, ಅದು ಗೊರವನಹಳ್ಳಿ ಪಂಚಾಯತಿ. ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಇದನ್ನು ಕೊಟ್ಟು ಡೂಪ್ಲಿಕೇಟ್ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಈ ಕಥೆ ಮಾಡಿರ್ತಾರೆ. ಆಮೇಲೆ ಏಕಾಏಕಿ ಇನ್ನೊಂದಿದೆ, ಪಂಚಾಯತ್ ಅಸೈನ್ಮೆಂಟ್ ಕಾಪಿಯಲ್ಲಿ ಹಳೇದು ಗಂಗಮ್ಮನಿಗೆ ಗಂಗಮ್ಮನಿಂದ ಜಾಹಿದ್ ಪಾಸೆಗೆ ಕ್ರಯ ಆಯ್ತದೆ RTCಯಲ್ಲಿ. ಜಾಹಿದ್ ಪಾಸೆಯಿಂದ ಇವ್ರಿಗೆ ಕೋಕಿಲ ಅವ್ರಿಗೆ ಕ್ರಯ ಆಗುತ್ತೆ RTCಯಲ್ಲಿ. ಇಲ್ಲಿ ಯಾವ ಸೈನು ಇಲ್ಲ, ಏನೂ ಇಲ್ಲ, MR number ಸೃಷ್ಟಿ ಮಾಡಿದ್ದಾರೆ. ಗಂಗಮ್ಮನಿಗೆ ಮತ್ತೆ ಜಾಹಿದ್ ಪಾಸೆಗೆ ಅಕ್ರಮವಾಗಿ ಖಾತೆ ಕುಣಿಸಿದ್ದಾರೆ ಅಸೆಸ್ಮೆಂಟ್, ಪಂಚಾಯತ್ ಅಸೆಸ್ಮೆಂಟ್ ಕಾಪಿಯಲ್ಲಿ. ಹೆಂಗೆ ಸೃಷ್ಟಿ ಉದ್ಭವ ಆಯ್ತಾ? ಇವ್ರು ಮಾಡಿರೋದು ಕ್ರಿಮಿನಲ್ ಅಫೆನ್ಸ್ ಅಲ್ವಾ? 420 ಕೇಸ್ ಹಾಕ್ಬೇಕಲ್ಲ ಇವ್ರ ಮೇಲೆ. ಅದನ್ನ ನಾವು ಮಾಡ್ತೀವಿ. ನಮ್ಮ ಮನೀಷಾ ಮಾಡಿರೋದು ಆರೋಪ ಬಹಳ ಕ್ಷಮಿಸಲಾರದ ಅಪರಾಧ. ಆದ್ರೆ ಇವ್ರು ಮಾಡಿರೋದೇನು? ಮೊನ್ನೆ ಶಾಸಕರು ಇವರಿಗೆ ನಿಜವಾದ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಇವ್ರ ಮೇಲೆ ಕೇಸ್ ಹಾಕ್ಸ್ಲಿ, ತಾಕತ್ತಿದ್ರೆ ನೋಡ್ತೀನಿ. ಪೊಲೀಸ್ಗೆ ಕಂಪ್ಲೇಂಟ್ ಕೊಡಿಸಿ ಕೇಸ್ ಹಾಕ್ಸಿ ಅರೆಸ್ಟ್ ಮಾಡಿಸ್ಲಿ. ಇದಾಗಲ್ಲ, ಇವ್ರ ಕೈಲಾಗಲ್ಲ. ಒಂದು ಸಣ್ಣ ಕಾರಣಕ್ಕೆ ಇವನ್ನ ಕೇಸ್ ಮಾಡಿಸಿ ಕೆಲಸದಿಂದ ತೆಗೆಸಾಕ್ತಾರೆ. ಅದು ಅಲ್ಲದೆ ಇದರಲ್ಲಿ ಈ ನಕಲಿ ದಾಖಲೆ ಸೃಷ್ಟಿ ಮಾಡಿ ಪಂಚಾಯತಿಯಲ್ಲಿ ನಕಲಿ ಒಂದು ಯಾರ್ದೋ ನಕಲಿ ಪೊಲ್ಯೂಷನ್ ಕಾಪಿ ಹಾಕಿ ಇವರು ಈ ಖಾತೆ ಮಾಡಿಸ್ಕೊಂಡು ಮುತ್ತೂಟು ಅಲ್ಲಿ 31 ಲಕ್ಷ ಸಾಲವನ್ನು ತಗೊಂಡು ಆ ಮುತ್ತೂಟ್ ಕಂಪ್ನಿಗೂ ಫ್ರಾಡ್ ಮಾಡಿದ್ದಾರೆ. ಇಲ್ಲಿ ದಾಖಲೆ ಇರ್ತವೆ. ಆನಂತರ ಮದ್ದೂರು ಸರ್ವೆ ನಂಬರು, ಮದ್ದೂರು ಪುರಸಭಾ ವ್ಯಾಪ್ತಿ ಗ್ರಾಮ ಠಾಣೆ ಇದೆ. ಆ ಗ್ರಾಮ ಠಾಣ 2003ರಲ್ಲಿ SM ಕೃಷ್ಣರವರು ಒಂದು ಈ ಸರ್ವೆ ನಂಬರ್ 61 ಇರೋದನ್ನ ಪುರಸಭಾ ಗ್ರಾಮ ಠಾಣಕ್ಕೆ ಸೇರಿಸಿರ್ತಾರೆ. ಇವರೆಲ್ಲಿ ಖಾತೆ ಮಾಡಿಸ್ಬೇಕು? ಪುರಸಭೆಯಲ್ಲಿ ಖಾತೆ ಮಾಡಿಸ್ಬೇಕು. ಇಲ್ಲೂ ಕೂಡ ಡೆವಲಪ್ಮೆಂಟ್ ಫೀಸ್ ಕಟ್ಸಕ್ಕೆ, ಫೇಕ್ ಮಾಡಕ್ಕೆ, ವಂಚಕ್ಕೆ ಅದನ್ನ ಗೊರವನಹಳ್ಳಿ ಪಂಚಾಯತಿಗೆ ಕೊಟ್ಬಿಟ್ಟು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.